ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಏನು ಎಡಚರಿಗೆ ಸಂಭ್ರಮವೋ ಸಂಭ್ರಮ. ಒಬ್ಬ ಜಿಹಾದಿ, ಒಬ್ಬ ಮುಸಲ್ಮಾನ ನ್ಯೂಯಾರ್ಕಿನಲ್ಲಿ ಮೇಯರ್ ಆಗಿ ಚುನಾಯಿತನಾಗಿದ್ದಾನೆ. ಏನು ಸಂಭ್ರಮ! ನರೇಂದ್ರ ಮೋದಿ ಅವರನ್ನು ವಿರೋಧಿಸುವಂಥ ವ್ಯಕ್ತಿ ಇವತ್ತು ನ್ಯೂಯಾರ್ಕ್ನಲ್ಲಿ ಮೇಯರ್ ಪಟ್ಟವನ್ನು ಗಳಿಸಿದ್ದಾನೆ. ಟ್ರಂಪ್ನನ್ನು ವಿರೋಧಿಸುವ ವ್ಯಕ್ತಿ ಗೆದ್ದಿದ್ದಾನೆ. ಭಾಷಣ ಮಾಡುವಾಗಲೇ I am a Muslim, I am Republican socialist ಅಂತ ಬಹಿರಂಗವಾಗಿ ಸಾರ್ತಾ ಇರುವಂಥ ವ್ಯಕ್ತಿ ಇವತ್ತು ಮೇಯರ್ ಆಗಿದ್ದಾನೆ. ನಮ್ಮೆಲ್ಲರಿಗೂ ಇದಕ್ಕಿಂತ ಗೆಲುವು ಇನ್ಯಾವುದಿರ್ಲಿಕ್ಕೆ ಸಾಧ್ಯ ಅಂತ ಎಡಚರಿಗೆಲ್ಲ ಸಂಭ್ರಮ. ಮನೆಯಲ್ಲಿ ಶಾವಿಗೆ ಪಾಯಸ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ. ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ, ಅದಾದ ಮೇಲೆ ಈತನ ವಿಚಾರಕ್ಕೆ ಬರೋಣ. ನನಗೆ ಈತ ಚುನಾವಣೆಗೆ ನಿಂತಾಗಲೇ ಈತನ ಘೋಷಣೆಗಳನ್ನು, ಈತನ ಆಶ್ವಾಸನೆಗಳನ್ನು ನೋಡಿದಾಗಲೇ ತಕ್ಷಣದಲ್ಲಿ ನೆನಪಾಗಿದ್ದು ನಮ್ಮ ಅರವಿಂದ್ ಕೇಜ್ರಿವಾಲ್. ಹನ್ನೆರಡು ಹದಿಮೂರರ ಸುಮಾರಿಗೆ, ಎರಡು ಸಾವಿರದ ಹನ್ನೆರಡು ಹದಿಮೂರು ಸುಮಾರಿಗೆ ಇದೇ ರೀತಿಯ ನಾಟಕವನ್ನು ಆಡಿದಂಥ ವ್ಯಕ್ತಿ ಆತ. ಅದನ್ನೇ ಹೂಬೆಹೂಬು ಅಮೇರಿಕೆಯಲ್ಲಿ ಮಾಡಿ ಯಶಸ್ಸನ್ನು ಗಳಿಸಿದವನು ಈ ಜಿಹಾದಿ ಮಮದಾನಿ. ಒಂದು ಘಟನೆಯನ್ನು ಹೇಳ್ತೀನಿ ಅಂತ ಹೇಳಿದೆ ಜೊಹರಾನ್ ಮಮದಾನಿಯ ಈ ಗೆಲುವಿಗಿಂತ ಮುಂಚೆ. ಏನಪ್ಪ ಅಂತಂದರೆ, ಇದಿ ಅಮೀನನ ಬಗ್ಗೆ ನಿಮಗೆ ಹೇಳಬೇಕು. ಏಕೆಂದರೆ ಈ ಜೊಹರಾನ್ ಅಮ್ದ ಮಮದಾನಿ ಇದನ್ನಲ್ಲ, ಈತ ಕೂಡ ವಲಸಿಗ ಬಂದಿರೋದು ಅದೇ ಇದಿ ಅಮೀನನ Uganda ದಿಂದ ಬಂದಂಥ ವ್ಯಕ್ತಿ ಈತ. ಈತನ ತಾಯಿ ನಮ್ಮ ದುರದೃಷ್ಟಕ್ಕೆ ಭಾರತೀಯಳು ಅನ್ನುವಂಥ ಹೆಸರು. ಆಕೆಗೆ ಪದ್ಮಭೂಷಣ ಬೇರೆ, MeeraNayar ಅಂಥೇಳಿ. MeeraNayar ಮಗ ಒಬ್ಬ Uganda ಪ್ರಜೆ, ಮುಂದೆ ಅಮೇರಿಕಾದಲ್ಲಿ ವಲಸೆ ಬಂದು ನೆಲೆಸ್ತಾನೆ. ನೆಲೆಸಿದ ಮೇಲೆ ಇಲ್ಲಿ ಜನರಿಗೆ ಯಾವ ರೀತಿಯ ವಿಷಬೀಜವನ್ನು ಬಿತ್ತಿ ರಾಜಕಾರಣವನ್ನು ಮಾಡ್ತಾನೆ ಅಂತ ಆಮೇಲೆ ಹೇಳ್ತೀನಿ. Uganda ದಲ್ಲಿ ಯಾವ ರೀತಿ IdiAmeen ಇಡೀ ಉಗಾಂಡಾದಲ್ಲಿರುವಂಥ ಕ್ರೈಸ್ತರನ್ನು ಮಾರಣ ಹೋಮ ಮಾಡ್ದ ಅಂತ ನಿಮ್ಗೆ ಗೊತ್ತಾಗಬೇಕು. ಅಲ್ಲಿ ಮುಸಲ್ಮಾನರ ಜನಸಂಖ್ಯೆ ಎಷ್ಟಿತ್ತು ಗೊತ್ತಾ? ಕೇವಲ ಹದಿನಾಲ್ಕು ಪರ್ಸೆಂಟ್ Uganda ದಲ್ಲಿ, ಕೇವಲ ಹದಿನಾಲ್ಕು ಪರ್ಸೆಂಟ್. ಈಗ ಕೇವಲ ಹದಿನಾಲ್ಕು ಪರ್ಸೆಂಟ್ ಅನ್ಲಿಕ್ಕಾಗೋದಿಲ್ಲ, ಹದಿನಾಲ್ಕು ಪರ್ಸೆಂಟ್ ಅನ್ನೋದು ಬಹುಸಂಖ್ಯಾತರ ಮಟ್ಟಕ್ಕೆ ಬಂದು ನಿಂತಿದೆ, ಅದು ಬೇರೆ ವಿಚಾರ. ಅವತ್ತು ಹದಿನಾಲ್ಕು ಪರ್ಸೆಂಟ್ ಮುಸಲ್ಮಾನರು, ಎಂಬತ್ತಾರು ಪರ್ಸೆಂಟ್ ಕ್ರಿಶ್ಚಿಯನ್ರಿದ್ದರು. ಅಂಥವರ ಮಧ್ಯೆ ಉದ್ಭವ ಆಗ್ತಾನೆ IdiAmeen. IdiAmeen ಎದಕ್ಕೆ ಪ್ರಖ್ಯಾತ ಅಂದರೆ, ಆತ ಮನುಷ್ಯನ ಮಾಂಸವನ್ನು ತಿಂತಾ ಇದ್ದ, ರಕ್ತವನ್ನು ಕುಡಿತಾ ಇದ್ದ. ಆತ ತನ್ನ ಜಿಹಾದಿ ಮನಸ್ಥಿತಿಯಿಂದ ಕ್ರಿಶ್ಚಿಯನ್ನರ ನರಮೇಧವನ್ನು ಮಾಡ್ದ. ಎಂಟು ವರ್ಷಗಳ ಕಾಲ ಆಳಿದ, ಆರು ಲಕ್ಷ ಜನ ಕ್ರೈಸ್ತರನ್ನ ಹತ್ಯೆ ಮಾಡಿದ. ಕೊನೆಗೆ ಸ್ಥಿತಿ ಹೇಗೆ ಬಂತು ಎಂಟು ವರ್ಷ ಆದಮೇಲೆ ಅಂದರೆ, ಈತನನ್ನು ಅಟ್ಟಿಸಿಕೊಂಡು ಹೋಗಲಾಯಿತು. ಸೌದಿ ಅರೇಬಿಯಾಗೆ ಹೋಗಿ ಅಡಿಕೊಂಡ. ಅಡಿಕೊಂಡಾದ್ಮೇಲೆ ಎರಡು ಸಾವಿರದ ಮೂರರಲ್ಲಿ ಈತನ ಸಾವಾಯಿತು, IdiAmeen.
Uganda ಅನ್ನುವಂಥ ಕಾರಣಕ್ಕೋಸ್ಕರ ಈ ಪ್ರಸಂಗವನ್ನು ತಮಗೆ ಹೇಳಬೇಕಾಯಿತು. ಈಗ ಅಮೆರಿಕದಲ್ಲಿರುವಂಥ ಅತಿ ದೊಡ್ಡದಾದಂಥ ವಿಷಯ ಯಾವುದು? ಡೊನಾಲ್ಡ್ ಟ್ರಂಪ್ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದ ಮೇಲೆ ವಲಸಿಗರ ನೀತಿಯ ಕುರಿತಾಗಿ ಅಲ್ಲಿಯ ಜನರಿಗೆ ಇನ್ನಿಲ್ಲದ ಹಾಗೆ ಕ್ಷೋಭೆ ಉಂಟಾಗಿದೆ, ಇನ್ನಿಲ್ಲದ ಹಾಗೆ ಆತಂಕ ಉಂಟಾಗಿದೆ, ಇನ್ನಿಲ್ಲದ ಹಾಗೆ ತಮ್ಮ ಅಸ್ತಿತ್ವದ ಪ್ರಶ್ನೆ ಉದ್ಭವ ಆಗಿದೆ, ಅಸ್ಥಿರತೆ ಮನೆ ಮಾಡಿದೆ. ಇದೆಲ್ಲದಕ್ಕೂ ತುಪ್ಪ ಸುರಿದ ಹಾಗೆ ನ್ಯೂಯಾರ್ಕ್ ಎನ್ನುವಂಥ ನ್ಯೂಯಾರ್ಕ್ನಲ್ಲಿರುವಂಥ ಅತಿ ದುಬಾರಿ ಜನಜೀವನ, ಹಣದುಬ್ಬರ, ಮನೆ ದಕ್ಕದೇ ಇರುವ ಸ್ಥಿತಿ, ಮನೆ ಬಾಡಿಗೆ ಗಗನಕ್ಕೆ ಇರುವಂಥ ಪರಿಸ್ಥಿತಿ ಎಲ್ಲವನ್ನು ಎನ್ಕ್ಯಾಶ್ ಮಾಡ್ತಾನೆ ZohranMamdani. ಇಲ್ಲಿ ZohranMamdani ಗೆದ್ದದ್ದಲ್ಲ, ಈ ಹಿಂದೆ ಇದ್ದಂಥ ಮೇಯರ್ ಇದ್ನಲ್ಲ ಆತ ಸೋತಿರೋದು. ಒಬ್ಬ ಹೇಳ್ತೇನೆ ಆತನ ಹೆಸರು ಕರ್ಟಿಸ್ ಸ್ಲೀವಾ ಅಂತೇಳಿ, ಕರ್ಟಿಸ್ ಸ್ಲೀವಾ, ಇನ್ನೊಬ್ಬ ಆಂಡ್ರೋ ಕ್ಯೂಮೋ ಅಂತ. ಇವರ ಸಮಸ್ಯೆ ಏನಪ್ಪ ಅಂತಂದರೆ, ಒಬ್ಬನ ಮೇಲೆ ರೇಪ್ ಆರೋಪ ಇದೆ, ಇನ್ನೊಬ್ಬನ ನಡತೆ ಸರಿಯಾಗಿಲ್ಲ ಅಂತ ಪ್ರಕರಣಗಳಿದ್ದಾವೆ. ಆ ಇಬ್ಬರು ಅಭ್ಯರ್ಥಿಗಳು ಯಾವ ಕಾರಣಕ್ಕೂ ಗೆಲ್ಲಲೇಬಾರದು ಅಂತ ಅಲ್ಲಿಯ ಜನ ತೀರ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹುಟ್ಟಿಕೊಂಡಂಥ ಈ ವಿಷಬೀಜದ ಹೆಸರು ZohranMamdani. ನೋಡಿ, ಇವತ್ತು ಲಂಡನ್ನಿನ ಸ್ಥಿತಿ ಲಾಹೋರ್ ಆಗಲಿಕ್ಕೆ ಕಾರಣ ಯಾವುದು? ಕೇವಲ ಮತ್ತು ಕೇವಲ ವಲಸಿಗರಿಂದಾಗಿ, ಅದರಲ್ಲಿಯೂ ಅಕ್ರಮ ವಲಸಿಗರಿಂದಾಗಿ, ಜಿಹಾದಿಗಳಿಂದಾಗಿ ಯುನೈಟೆಡ್ ಕಿಂಗ್ಡಮ್ನ ಎಲ್ಲ ನಗರಗಳು ಕೂಡ ಇನ್ನಿಲ್ಲದ ಹಾಗೆ ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಇರಲಾರ್ದಂಥ ನರಕ ಸ್ಥಿತಿಗೆ ಬಂದು ನಿಂತಿದ್ದಾವೆ. ಅಲ್ಲಿಯ ಸ್ಥಳೀಯರಿದಾರಲ್ಲ, ಆ ಮಕ್ಕಳಿದಾವಲ್ಲ, ಹದಿನಾಲ್ಕು ಹದಿನೈದು ಹದಿನಾರು ವರ್ಷದ ಹೆಣ್ಮಕ್ಳು ತಮ್ಮ ಕನ್ಯತ್ವವನ್ನು ಕಾಪಾಡಿಕೊಳ್ಳೋದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಅವ್ರ ಮೇಲೆ ರೇಪ್ ನಿರಂತರವಾಗಿ ಅತ್ಯಾಚಾರ ನಡೀತಾ ಇದೆ. ಅತ್ಯಾಚಾರದ ವಿರುದ್ಧ ಧ್ವನಿಯನ್ನೆತ್ತಿದರೆ ದೊಡ್ಡದಾದಂಥ ದಂಗೆಯನ್ನು ಈ ವಲಸಿಗರು ಉಂಟು ಮಾಡ್ತಾರೆ ಅಲ್ಲಿ. ಏಕೆ? ಅಲ್ಲಿ ಬಹಳಷ್ಟು ಮೇಯರ್ಗಳು ಮುಸಲ್ಮಾನರು. ವಿಶೇಷವಾಗಿ ಲಂಡನ್ನ ಮೇಯರ್ ಇದನ್ನಲ್ಲ ಸಾದಿಕ್ ಖಾನ್, ಆತ ನಾನು ಮುಸಲ್ಮಾನ ಅಂತ ಹೇಳ್ಕೊಳ್ಳೋದನ್ನು ಹೆಚ್ಚು ಹೆಮ್ಮೆ ಪಡ್ತಾನೆ ಮತ್ತು ತಾನೊಬ್ಬ ಜಿಹಾದಿ ಅನ್ನೋದನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಾಬೀತುಪಡಿಸ್ತಾನೆ. ಅದು ಲೇಬರ್ ಪಾರ್ಟಿಯವರಿಗೆ ಬಹಳ ಪಥ್ಯ ಅನಿಸುತ್ತೆ, ಚೆನ್ನಾಗಿದೆ ಅನಿಸುತ್ತೆ, ತಥ್ಯ ಆಗತ್ತೆ. ಆತನನ್ನು ವಿಜೃಂಭಿಸುವ ಮೂಲಕ ತಮ್ಮ ರಾಜಕಾರಣವನ್ನು ಮಾಡ್ಕೊಂಡು ಹೋಗ್ತಾರೆ. ಕೇವಲ ಭಾರತ ಮಾತ್ರ ಜಿಹಾದಿ ಮನಸ್ಥಿತಿಯಿಂದ ನರಳ್ತಾ ಇರೋದಲ್ಲ ಅನ್ನುವಂಥದ್ದು ಒಂದು ನಿಟ್ಟುಸರನ್ನು ನಾವು ಬಿಡಬಹುದು ಅನ್ನೋದನ್ನು ಬಿಟ್ಟರೆ, ಇವತ್ತು ನಮ್ಮನ್ನು ಎರಡು ನೂರು ವರ್ಷಗಳ ಕಾಲ ಆಡಿದಂಥ ಬ್ರಿಟಿಷರು ಕೂಡ ಅದೇ ವಲಸಿಗರು, ಅದೇ ಮುಸಲ್ಮಾನರು, ಅದೇ ಜಿಹಾದಿ ಮನಸ್ಥಿತಿ, ಅದರಿಂದಾಗಿ ನರಳ್ತಾ ಇದ್ದಾರೆ. ಈಗ ಅಮೇರಿಕ ಆ ದಿಕ್ಕಿನತ್ತ ಹೋಗಲಿಕ್ಕೆ ಈತ ZohranMamdani ಶ್ರೀಕಾರವನ್ನು ಬರೆದಿದ್ದಾನೆ. ಹೇಗಿದೆ ನೋಡಿ, ಅಲ್ಲಿಯ ಚುನಾವಣೆಯ ಪ್ರಮುಖ ಅಸ್ತ್ರ ಯಾವುದು ಅಂತ ನೀವು ಕೇಳಿದ್ರೆ ಭಾಳ ಮಜಾ ಅನಿಸುತ್ತೆ. ಮೊದಲನೇದಾಗಿ ಅಮೇರಿಕಾದಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತುಂಬ ಕಡಿಮೆ. ಯಾಕೆಂದರೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಲಿಕ್ಕೆ ನೂರಾರು ಮೈಲುಗಳ ಅಂತರ ಇರ್ತದೆ. ಒಂದೊಂದು ದ್ವೀಪಗಳ ರೀತಿಯಲ್ಲಿ ಒಂದೊಂದು ಸಣ್ಣ ಸಣ್ಣ ಕಮ್ಯುನಿಟಿಗಳನ್ನು ಮಾಡಲಾಗಿದೆ.
ಹೀಗಾಗಿ ಸ್ವಂತ ಕಾರುಗಳನ್ನು ಬಳಸುವಂಥ ಜನರ ಸಂಖ್ಯೆ ಜಾಸ್ತಿ, ಅಲ್ಲಿ ಬಳಸಲೇಬೇಕಾದ ಅನಿವಾರ್ಯತೆ. ಟ್ಯಾಕ್ಸಿಗಳು ಕೈಗೆ ಎಟುಕಲಾರದ ದರದಲ್ಲಿದ್ದಾವೆ. ಆದರೆ ನ್ಯೂಯಾರ್ಕ್ನ ಸ್ಥಿತಿ ಹಾಗಿಲ್ಲ. ನ್ಯೂಯಾರ್ಕ್ ಇದಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾಗಿರುವಂಥ ನಗರ. ಆ ನ್ಯೂಯಾರ್ಕ್ನಲ್ಲಿ ಅದರ ವಿಶೇಷತೆ ಏನಪ್ಪ ಅಂದ್ರೆ ಅತ್ಯಂತ ಹೆಚ್ಚು ವಲಸಿಗರಿಂದ ಕೂಡಿದಂಥ ಪ್ರದೇಶ ಇದು. ಒಂಬತ್ತು ಪರ್ಸೆಂಟ್ ಮುಸಲ್ಮಾನರು. ಸ್ವತಃ ಅಲ್ಲಿಯ ಟೈಮ್ ಸ್ಕ್ವೇರ್ನಲ್ಲಿ ನಮಾಜ್ ಮಾಡಿದರೂ ಕೂಡ ಏನೂ ಮಾಡಲಾರದಂಥ ಅಸಹಾಯಕ ಸ್ಥಿತಿಗೆ ಅಲ್ಲಿಯ ಜನ ಇದ್ದಾರೆ. ಆದರೆ ಬಿಟ್ಟಿ ಭಾಗ್ಯಗಳ ಮೂಲಕ ಈ ಮಮ್ದಾನಿ ತನ್ನ ಬೇಳೆಯನ್ನು ಬೇಯಿಸ್ಕೊಂಡಿದ್ದಾನೆ. ಆತನ ಆಶ್ವಾಸನೆ ಏನು ಗೊತ್ತಾ? ನಾನು ಆಯ್ಕೆಯಾಗಿದ್ದೆ ಆದರೆ ನಮ್ಮ ಎಲ್ಲ ನಗರ ಸಾರಿಗೆಗಳಲ್ಲಿ, ಬಸ್ಸುಗಳಲ್ಲಿ ಉಚಿತವಾದಂಥ ಪ್ರವಾಸ, ಎಲ್ಲಿ ಬೇಕಾದ್ರೂ ಓಡಾಡ್ರಿ. ನಮ್ಮ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಅರವಿಂದ್ ಕೇಜ್ರಿವಾಲ್ ಎಲ್ಲರನ್ನೂ ಮೀರಿಸ್ಬಿಟ್ಟಾಯ್ತು. ಅಷ್ಟೇ ಹೇಳಿದ್ರೆ ಪರವಾಗಿಲ್ಲ ಇತ್ತು. ಇನ್ನೊಂದು ಮಾತು ಹೇಳ್ತಾನೆ, ನ್ಯೂಯಾರ್ಕ್ ನಗರದಲ್ಲಿರುವಂಥ ಎಲ್ಲ ಕಟ್ಟಡಗಳೇನಿದಾವೆ ಅಲ್ಲಿಯ ಬಾಡಿಗೆಯನ್ನು ಕಡಿಮೆ ಮಾಡಿಸ್ತೀನಿ, ಮನೆ ಬಾಡಿಗೆಯನ್ನು ಕಡಿಮೆ ಮಾಡಿಸ್ತೀನಿ. ಈಗ ಪ್ರಾಪರ್ಟಿ ನಂದು, ನಾನು ಅದನ್ನು ಎಷ್ಟಕ್ಕೆ ಬಾಡಿಗೆ ಕೊಡಬೇಕು ಅನ್ನೋ ತೀರ್ಮಾನ ನಂದದು. ನನಗೆ ಎಕನಾಮಿಕಲಿ ವಯಬಲ್ ಆದರೆ ಬಾಡಿಗೆ ಕೊಡ್ತೀನಿ, ಇಲ್ಲೇ ನಾನೇ ಇಟ್ಕೋತೀನಿ ಅಥವಾ ಖಾಲಿ ಇಟ್ಟಿರ್ತೀನಿ. ಆದರೆ ಈ ZohranMamdani ಯಾವ ರೀತಿ ಆಶ್ವಾಸನೆಯನ್ನು ಕೊಟ್ಟಿದ್ದಾನೆ ಅಂದರೆ, ಈತ ಕಾನೂನನ್ನು ತಿದ್ದುಪಡಿ ತಂದು ಅಲ್ಲಿ ಆ ಈ ಇದಕ್ಕೇನು ನಮ್ಮ ರಾಹುಲ್ ಗಾಂಧಿ ಹೇಳ್ತಾ ಇದ್ರಲ್ಲ, ಎಲ್ಲ ಶ್ರೀಮಂತರ ಆಸ್ತಿಯನ್ನೆಲ್ಲ ಡೈವರ್ಸಿಫೈ ಮಾಡಿ ಎಲ್ಲರಿಗೂ ಹಂಚಿಬಿಡ್ತೇನೆ ಅಂತೇನು ಹೇಳ್ತಾ ಇದ್ರಲ್ಲ, ಡಿಸ್ಇನ್ವೆಸ್ಟ್ಮೆಂಟ್ ಅಂತೇನು ಹೇಳ್ತಿದ್ದಲ್ಲ, ಆ ಡಿಸ್ಇನ್ವೆಸ್ಟ್ಮೆಂಟನ್ನು ಈತ ಅದೇ ರೀತಿಯಾದಂಥ ಆಶ್ವಾಸನೆಯನ್ನು ಅಲ್ಲಿಯ ಜನರಿಗೆ ಕೊಟ್ಟಿದ್ದಾನೆ. ಅಲ್ಲಿ ಹಣದುಬ್ಬರವನ್ನು ಕಡಿಮೆ ಮಾಡ್ತೀನಿ, ಅಲ್ಲಿ ಉಚಿತ ಸಾರಿಗೆಯನ್ನು ಕೊಡ್ತೇನೆ, ಅಲ್ಲಿಯ ಮನೆ ಬಾಡಿಗೆಯನ್ನು ಕಡಿಮೆ ಮಾಡ್ತೀನಿ, ಬದುಕು ದುರ್ಭರ ಆಗಿದೆ ಎಲ್ಲದರ ದರವನ್ನು ಕಡಿಮೆ ಮಾಡ್ತೀನಿ, ಜೊತೆಗೆ ವಲಸಿಗರಿಗೆ ಸ್ವರ್ಗ ಆಗುವ ಹಾಗೆ ಇದನ್ನು ನಾನು ನಿರ್ಮಾಣ ಮಾಡ್ತೀನಿ. I am a Muslim, I am Republican socialist ಅಂತ ಈತನ ಭಾಷಣ ಶುರುವಾಗತ್ತೆ. ZohranMamdani ಈಗ ಅಲ್ಲಿರುವಂಥ ಆರೇಳು ಜನ ಮೇಯರ್ಗಳು ಮುಸಲ್ಮಾನರು ಏನಿದಾರಲ್ಲ, ಅವರ ತಲೆಯ ಮೇಲೆ ಬಂದು ಕೂತಿರುವಂಥ ಮತ್ತೊಬ್ಬ ದೊಡ್ಡ ದೊರೆಯಾಗಿ, ಒಬ್ಬ ನಿರಂಕುಶ ಪ್ರಭುತ್ವವನ್ನು ಮೆರೆಯುವಂಥ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಇಡೀ ದೇಶದ ಎಲ್ಲ ಮಾಧ್ಯಮಗಳು ಆತನಿಗೆ ಸಹಾಯ ಮಾಡ್ತಾ ಇದ್ದಾವೆ. ಫೈನಾನ್ಷಿಯಲ್ ಟೈಮ್ಸ್ ಈತನ ಗೆಲುವನ್ನು ಒಂದು ಪುಟದ ಲೇಖನವನ್ನಾಗಿ, ವರದಿಯನ್ನಾಗಿ ಪ್ರಕಟಿಸಿದೆ. ನೋಡಿ, ವಿಚಿತ್ರ ನೋಡಿ, ಐವತ್ತು ರಾಜ್ಯಗಳಲ್ಲಿ ಅದು ಒಂದು ಪ್ರದೇಶ ಅದು. ಹಾಗಿರುವಾಗ ಅದರ ಬಗ್ಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹ. ಅದರ ವಿಶೇಷತೆ ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಹೇಗೆ ಮುಂಬೈ ಅನ್ನೋದು ಫೈನಾನ್ಷಿಯಲ್ ಕ್ಯಾಪಿಟಲ್ ಆಗಿದೆಯೋ ಅದೇ ರೀತಿ ನ್ಯೂಯಾರ್ಕ್ ಕೂಡ ಅಮೆರಿಕೆ ಕ್ಯಾಪಿಟಲ್, ತಮಗೆಲ್ಲ ಫೈನಾನ್ಷಿಯಲ್ ಕ್ಯಾಪಿಟಲ್, ತಮಗೆಲ್ಲ ಗೊತ್ತಿರೋ ವಿಚಾರ.
ಆಮೇಲೆ ಅತಿ ಹೆಚ್ಚು ಬೇರೆ ಬೇರೆ ಭಾಗಗಳಿಂದ ಬಂದಂಥ ಜನರಿಂದ ಕೂಡಿದಂಥ ಪ್ರದೇಶ, ತುಂಬ ಗ್ಲಾಮರಸ್ ಆದಂಥ, ಆಮೇಲೆ ವ್ಯಾವಹಾರಿಕವಾಗಿ ಕಮರ್ಷಿಯಲ್ ಆದಂಥ ನಗರ. ಆ ನಗರದ ಮೇಯರ್ ಆಗೋದು ಖಂಡಿತವಾಗಿಯೂ ಪ್ರತಿಷ್ಠಿತ ವಿಷಯವೇ. ಆದರೆ ಅಲ್ಲಿಯ ಜನ ನ್ಯೂಯಾರ್ಕರ್ಸ್ ಅಂತ ಏನು ಹೇಳ್ತೀವಿ, ಆ ನ್ಯೂಯಾರ್ಕರ್ಸ್ ಈ ರೀತಿಯದಾದಂಥ ಬುದ್ಧಿ ವಿಹೀನರು, ಸ್ಮೃತಿ ವಿಹೀನರು ಅಂತ ನಮಗೆ ಗೊತ್ತೇ ಇರಲಿಲ್ಲ. ಡೊನಾಲ್ಡ್ ಟ್ರಂಪ್ನ ಪಕ್ಕಾ ಬದ್ಧ ವೈರಿ, ವಿರೋಧಿ ಈತ. ಡೊನಾಲ್ಡ್ ಟ್ರಂಪ್ ಅದಕ್ಕೆ ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ? ನ್ಯೂಯಾರ್ಕ್ನ ಜನ ಫ್ಲೋರಿಡಾಗೆ ವಲಸೆ ಹೋಗಲಿಕ್ಕೆ ಸಿದ್ಧರಾಗಿ ಅಂತ. ಅಂದರೆ ನ್ಯೂಯಾರ್ಕ್ನಲ್ಲಿ ಬದುಕುವುದು ಅಷ್ಟು ದುರ್ಭರ ಆಗತ್ತೆ, ರೌರವ ನರಕ ಆಗತ್ತೆ. ಈತ ಆ ರೀತಿಯದಾದಂಥ ಅಟಾಟೋಪವನ್ನು ಮೆರಿತಾನೆ, ಅದನ್ನೆಲ್ಲ ಸಹಿಸುವ ಶಕ್ತಿ ನಿಮ್ಗೆ ಯಾರಿಗೂ ಇಲ್ಲ ನ್ಯೂಯಾರ್ಕರ್ಗಳಿಗೆ. ಅದಕ್ಕೆ ನೀವು ಬೇರೆ ಬೇರೆ ಭಾಗಗಳಿಗೆ ವಲಸೆ ಹೋಗಲಿಕ್ಕೆ ಸಿದ್ಧರಾಗಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ. ಈತನ ಪ್ರಚಾರದ ಹಣಾಹಣಿ ಹೇಗಿತ್ತು ಅಂತಂದರೆ, ಈತ ತನ್ನನ್ನು ತಾನು ಯಾವ ವಲಸಿಗರು ಇವತ್ತು ದಬ್ಬಾಳಿಕೆಯನ್ನು ಆದವ್ರ ರೀತಿಯಲ್ಲಿ ಅಲ್ಲಿ ಒದ್ದಾಡ್ತಾ ಇದ್ದಾರೋ, ನಲುಗ್ತಾ ಇದ್ದಾರೋ, ಅದರ ಧ್ವನಿಯಾಗಿ ಈತ ಹೊರಹೊಮ್ಮುವ ಪ್ರಯತ್ನವನ್ನು ಮಾಡಿದ. ಅಲ್ಲಿ ಆ ರೀತಿ ತನ್ನನ್ನು ತಾನು ಬಿಂಬಿಸಿಕೊಂಡ. ನಾನು ಬಂದು ಬಿಟ್ಟರೆ ನಿಮ್ಮನ್ನು ಯಾರೂ ಅಮೆರಿಕದಿಂದ ಹೊರಗೆ ಕಳಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಯಾವ ವಲಸೆ ನೀತಿಯೇ ಇರೋದಿಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸಿದ. ನೋಡಿ, ನಮ್ಮಲ್ಲಿರುವಂಥ ಡೆಮೋಕ್ರಸಿ ಬೇರೆ, ಅಲ್ಲಿರುವ ಡೆಮೋಕ್ರಸಿ ಬೇರೆ, ಅಲ್ಲಿರುವ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಾನೂನುಗಳು, ಒಪ್ಪಲೇಬೇಕಾದಂಥ ಮಾತು. ಆದರೆ ಒಂದು ದೇಶ ಅನ್ನುವಂಥ ಒಂದು ಕಲ್ಪನೆಗೆ ಅಭಿಮುಖವಾಗಿ ಅದಕ್ಕೆ ಪೂರಕವಾಗಿ ಬೇರೆ ಎಲ್ಲ ರಾಜಕಾರಣಿಗಳು ವರ್ತಿಸಬೇಕಾದಂಥ, ಅದಕ್ಕೆ ತಕ್ಕ ಹಾಗೆ ತಮ್ಮ ಪ್ರಣಾಳಿಕೆಯನ್ನು ಮಾಡಬೇಕಾದ ಅನಿವಾರ್ಯತೆ ದೇಶದ ಸಾರ್ವಭೌಮತೆಯ ದೃಷ್ಟಿಯಿಂದ, ಏಕತೆಯ ದೃಷ್ಟಿಯಿಂದ ಬೇಕಾಗತ್ತೆ. ಆದರೆ ಈ ರಾಜಕಾರಣಿಗಳು ಹೇಗೆ ಮಾಡ್ತಾರೆ ಅಂತಂದರೆ, ಇದಕ್ಕೆ ತದ್ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡ್ತಾ, ಉದಾಹರಣೆಗೆ ಉದಾಹರಣೆಗೆ ನಮ್ಮ ಎಂ ಕೆ ಸ್ಟಾಲಿನ್ ಮಾಡ್ತಾ ಇರೋದು, ಹಿಂದಿಯನ್ನೇ ನನ್ನ ರಾಜ್ಯದಿಂದ ನಾನು ಬ ನಿಷೇಧ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನೊಬ್ಬ ಪಶ್ಚಿಮ ಬಂಗಾಳದವರು ನಾನು ಯಾವುದೇ ಕೇಂದ್ರ ಸರ್ಕಾರದ ಅಧಿಕಾರಿಗಳಿಗೆ ನನ್ನ ರಾಜ್ಯದಲ್ಲಿ ಅವಕಾಶವನ್ನೇ ಕೊಡೋದಿಲ್ಲ ಅಂತಾರೆ, ಎಸ್ ಐ ಆರ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ. ಯಾವ ನೀತಿಗಳು ಆಡಳಿತಾತ್ಮಕವಾಗಿ ಕೇಂದ್ರದಿಂದ ದಾ ಜಾರಿಗೆ ಬಂದಿರ್ತಾವೋ ಅದನ್ನು ಪಾಲಿಸಬೇಕಾದ ಅನಿವಾರ್ಯತೆ ಪ್ರತಿ ರಾಜ್ಯಕ್ಕೂ ಇರುತ್ತೆ. ಅದು ಸಾಂವಿಧಾನಿಕವಾದದ್ದು, ಅದನ್ನು ನೀವು ವಿರೋಧಿಸ್ಲಿಕ್ಕಾಗೋದಿಲ್ಲ. ಆದರೆ ತಾನು ಹಾಗೆ ಮಾಡ್ತೀನಿ ಅಂತ ಇವರು ಘೋಷಿಸಿಕೊಂಡು ಜನರಿಗೆ ಟೊಪ್ಪಿ ಹಾಕ್ತಾರೆ. ಅದೇ ಕೆಲಸವನ್ನು ಈ ZohranMamdani ಮಾಡ್ತಾ ಇದ್ದಾನೆ. ಈತನ ಗೆಲುವನ್ನು ಜಗತ್ತಿನ ಎಲ್ಲ ಎಡಚರರು ಸಂಭ್ರಮಿಸ್ತಾ ಇದ್ದಾರೆ. ಆದರೆ ಒಂದು ದಿವಸ ಅವರೆಲ್ಲ ಪಶ್ಚಾತ್ತಾಪ ಪಡಬೇಕಾದಂಥ ಸಂಭ್ರ ಸಂದರ್ಭ ಬಂದೇ ಬರುತ್ತೆ. ಏಕೆಂದರೆ ಆತ ಮತ್ತೊಬ್ಬ IdiAmeen ಅನ್ನುವುದನ್ನು ಮರಿಬಾರ್ದು, ಆತ ಮತ್ತೊಬ್ಬ ಜಿಹಾದಿ ಅನ್ನುವುದನ್ನು ಮರಿಬಾರ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.